ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಅವಳ ರಹಸ್ಯ. ಚಂದನ್ ಮಂಗಳೂರಿನ ಒಂದು ಪ್ರತಿಷ್ಠಿತ ರೆಸ್ಟೋರೆಂಟ್ನಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದನು. ತುಂಬ ವರ್ಷಗಳಿಂದ ಕೆಲಸ ಮಾಡುತ್ತಿದ್ದುದರಿಂದ ಮಾಲೀಕರಿಗೆ ಚಂದನ್ ಮೇಲೆ ಒಳ್ಳೆಯ ನಂಬಿಕೆ ಇತ್ತು. ಅದರಂತೆಯೇ ಮಾಲೀಕರಿಗೆ ಒಳ್ಳೆಯ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದ. ಅದೂ ಅಲ್ಲದೆ ಚಂದನ್ಗೆ ಕೈತುಂಬ ಸಂಬಳವಿತ್ತು. ಹೆಚ್ಚಾದ ಆಡಂಬರವಿಲ್ಲದಿದ್ದರೆ ಒಳ್ಳೆಯ ಜೀವನ ನಡೆಸಬಹುದು. ಮಂಗಳೂರಿನಲ್ಲಿ ಸ್ವಂತ ಮನೆ, ಓಡಾಡಲು ಕಾರು ಮತ್ತು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ಹೆಂಡತಿ, ಇದೆಲ್ಲ ಇರಬೇಕಾದರೆ ಚಂದನ್ ತುಂಬ ಅದೃಷ್ಟವಂತ ಎಂದೆನಿಸಿದ್ದ. ಆದರೆ ಅವನಿಗೆ ಒಂದೇ ಒಂದು ಕೊರತೆ ಇತ್ತು. ದೇವರು ಎಲ್ಲರಿಗೂ ಏನಾದರೊಂದು ಕೊರತೆ ಇಟ್ಟೇ ಕೊಡುತ್ತಾನೆ. ಹಾಗೆಯೇ ಚಂದನ್ಗೆ ಮದುವೆಯಾಗಿ ಆರು ವರ್ಷಗಳಾದರೂ ಇನ್ನೂ ಮಕ್ಕಳಾಗಿರಲಿಲ್ಲ. ಚಂದನ್ ಮುದ್ದಿನ ಹೆಂಡತಿಯಾಗಿದ್ದಳು ಕಲ್ಪನಾ. ಮಕ್ಕಳಿಲ್ಲದಿದ್ದರೂ ಇಬ್ಬರೂ ಒಬ್ಬರಿಗೊಬ್ಬರು ತುಂಬ ಪ್ರೀತಿಯಿಂದ ಜೀವಿಸುತ್ತಾ ಬಂದಿದ್ದರು. ಮಕ್ಕಳ ವಿಷಯಕ್ಕೆ ಕಲ್ಪನಾ ಬೇಸರ ಮಾಡಿಕೊಂಡಾಗ, ನೀನ್ಯಾಕೆ ಯೋಚನೆ ಮಾಡುತ್ತೀಯಾ, ಇವತ್ತಲ್ಲ ನಾಳೆ ಆಗುತ್ತೆ, ಹಾಗೆಯೇ ನಿನಗೆ ನಾನು, ನನಗೆ ನೀನು ಇದ್ದೀವಲ್ಲ ಎಂದು ಕಲ್ಪನಾಳನ್ನು ಸಮಾಧಾನಪಡಿಸಿದ್ದ ಚಂದನ್. ಆದರೂ ಸುಮ್ಮನಿರದೆ ಕಲ್ಪನಾ ಯಾರದೆಲ್ಲ ಮಾತು ಕೇಳಿ ಹಳ್ಳಿ ಔಷಧಿಗಳನ್ನು ಮಾಡುತ್ತಾ ಕುಡಿಯುತ್ತಿದ್ದಳು. ಒಂದಲ್ಲ ಒಂದು ದಿನ ತನಗೆ ಮಕ್ಕಳಾಗುತ್ತದೆ ಎಂಬ ಭರವಸೆಯೊಂದಿಗೆ ಜೀವಿಸುತ್ತಿದ್ದಳು. ಹೀಗೆ ದಿನ ಕಳೆಯುತ್ತಿದ್ದಂತೆ ಚಂದನ್ಗೆ ಯಾರೋ ವಿವರ ನೀಡಿ ಒಬ್ಬ ತಜ್ಞರನ್ನು ಭೇಟಿಯಾಗಲು ತಿಳಿಸುತ್ತಾರೆ. ಇನ್ನು ಅವರ ಮಾತುಗಳನ್ನು ಕೇಳಿ ಹಾಗೆಯೇ ಚಂದನ್ ಕಲ್ಪನಾಳಿಗೂ ತಿಳಿಸದೆ ಒಬ್ಬ ಸ್ಪೆಷಲಿಸ್ಟ್ ಡಾಕ್ಟರ್ ಹತ್ತಿರ ಫುಲ್ ಆಗಿ ಟೆಸ್ಟ್ ಮಾಡಿಸಿಕೊಂಡಿದ್ದ. ನಂತರ ಟೆಸ್ಟ್ ಮಾಡಿದ ರಿಪೋರ್ಟ್ ನೋಡಿ ಆಕಾಶವೇ ಕಳಚಿ ತಲೆ ಮೇಲೆ ಬಿದ್ದ ಹಾಗಿತ್ತು ಚಂದನ್ಗೆ. ಚಂದನ್ ಯಾವುದೇ ಕಾರಣಕ್ಕೂ ಈ ಜನ್ಮದಲ್ಲಿ ತಂದೆಯಾಗಲು ಸಾಧ್ಯವಿರಲಿಲ್ಲ. ಡಾಕ್ಟರ್ನ ಈ ಮಾತುಗಳನ್ನು ಕೇಳಿ ಚಂದನ್ಗೆ ಪುನಃ ನಂಬಿಕೆ ಇರಲಿಲ್ಲ. ರಾತ್ರಿ ಮನೆಗೆ ಬಂದರೂ ಚಂದನ್ ತುಂಬ ಟೆನ್ಷನ್ನಿಂದ ಇರುತ್ತಿದ್ದನು. ಕಲ್ಪನಾ ಅವನಿಗೆ ಕೆಲಸದ ಒತ್ತಡ ಇರಬಹುದು ಎಂದು ಸುಮ್ಮನಿದ್ದಳು. ಮರುದಿನ ಚಂದನ್ ಮಂಗಳೂರಿನ ಮತ್ತೊಂದು ಪ್ರಸಿದ್ಧವಾದ ಒಂದು ಆಸ್ಪತ್ರೆಗೆ ಹೋಗಿ ಮತ್ತೊಮ್ಮೆ ಚೆಕ್ ಮಾಡಿಸಿಕೊಂಡ.
ಆದರೆ ಅವನ ನಂಬಿಕೆ ಹುಸಿಯಾಗಿತ್ತು. ಅಲ್ಲಿನ ರಿಪೋರ್ಟ್ ಬಂದ ನಂತರ ಚಂದನ್ ಯಾವುದೇ ಕಾರಣಕ್ಕೂ ತಂದೆಯಾಗಲು ಯೋಗ್ಯನಲ್ಲ ಎಂದು ಮನಗಂಡುಕೊಂಡಿದ್ದ. ಆದರೂ ಇದೆಲ್ಲ ರಹಸ್ಯವನ್ನು ಕಲ್ಪನಾಳಿಗೆ ಹೇಳದೆ ತನ್ನಲ್ಲೇ ಹುದುಗಿಸಿಕೊಂಡು ತುಂಬ ವ್ಯಥೆ ಪಡುತ್ತಿದ್ದ. ತಾನು ಎಂದಾದರೂ ಕಲ್ಪನಾಳಿಗೆ ತಾನು ತಂದೆಯಾಗಲು ಯೋಗ್ಯನಲ್ಲ ಎಂಬ ಗುಟ್ಟು ತಿಳಿದರೆ ಕಲ್ಪನಾಳಿಗೆ ತನ್ನ ಮೇಲಿನ ಪ್ರೀತಿ ಕಡಿಮೆಯಾಗಿ ಎಲ್ಲಿ ತನ್ನನ್ನು ದೂರ ಮಾಡಿಬಿಡುತ್ತಾಳೇನೋ ಎಂದು ಈ ರಹಸ್ಯವನ್ನು ಒಮ್ಮೆಯೂ ಅವಳೊಂದಿಗೆ ತಿಳಿಸಿರಲಿಲ್ಲ. ದಿನೇ ದಿನೇ ಅವನ ಈ ವ್ಯಥೆ ಅವನನ್ನೇ ತಿನ್ನತೊಡಗಿತ್ತು. ಮನೆಯಲ್ಲಿ ಅವನಿಗೆ ನೆಮ್ಮದಿ ಎಂಬುದೇ ಇರಲಿಲ್ಲ. ಆದರೂ ಕೆಲ ದಿನಗಳ ನಂತರ ಚಂದನ್ ಎಲ್ಲವನ್ನೂ ಸ್ವಲ್ಪ ಮರೆತು ತನ್ನ ಕೆಲಸದಲ್ಲಿ ಬ್ಯುಸಿಯಾಗಿದ್ದ. ಇದಕ್ಕೆಲ್ಲ ಕಾರಣ ಚಂದನ್ ಗೆಳೆಯ ಸೂರಜ್. ಸೂರಜ್ ಚಂದನ್ಗೆ ರೆಸ್ಟೋರೆಂಟ್ನಲ್ಲಿ ಪರಿಚಯವಾದ ಒಬ್ಬ ಒಳ್ಳೆಯ ಗೆಳೆಯ. ಚಂದನ್ ಎಲ್ಲ ಕಷ್ಟ ಸುಖಗಳನ್ನು ಅವನೊಂದಿಗೆ ಹೇಳಿಕೊಳ್ಳುತ್ತಿದ್ದ. ಅವನೊಂದಿಗಿನ ಗೆಳೆತನ ಎಷ್ಟಿತ್ತೆಂದರೆ ತನ್ನ ಕುಟುಂಬದ ಎಲ್ಲ ಕಾರ್ಯಕ್ರಮಕ್ಕೆ ಸೂರಜ್ ಅಲ್ಲಿ ಹಾಜರಿರುತ್ತಿದ್ದ. ಆದರೆ ಎಷ್ಟೇ ಆಪ್ತ ಗೆಳೆಯನಾಗಿದ್ದರೂ ಸೂರಜ್ನೊಂದಿಗೆ ಚಂದನ್ ತನ್ನ ಖಾಸಗಿ ವಿಷಯಗಳನ್ನು ಹೇಳಿಕೊಂಡಿರಲಿಲ್ಲ. ಸೂರಜ್ ಎಲ್ಲವನ್ನೂ ದೂರದಿಂದಲೇ ಮನಗಂಡುಕೊಳ್ಳುತ್ತಿದ್ದ. ಸೂರಜ್ ಆಗಾಗ ಚಂದನ್ ಮನೆಗೆ ಬಂದು ಹೋಗುತ್ತಿದ್ದ. ಭಾನುವಾರದ ದಿನಗಳಲ್ಲಿ ಮೂವರು ಎಲ್ಲಿಗಾದರೂ ಪಿಕ್ನಿಕ್ ಹೋಗಿ ಬರುತ್ತಿದ್ದರು. ಸೂರಜ್ಗೆ ಕಲ್ಪನಾ ಮಾಡಿದ ಅಡುಗೆ ಎಂದರೆ ತುಂಬ ಇಷ್ಟ. ಸೂರಜ್ನ ತಂದೆ ತಾಯಿ ದೂರದ ಊರಿನಲ್ಲಿ ಇದ್ದಿದ್ದರಿಂದ ಹೋಟೆಲಿನಲ್ಲಿ ಊಟ ಮಾಡುತ್ತಿದ್ದ. ಆದ್ದರಿಂದ ಕೆಲವೊಮ್ಮೆ ಚಂದನ್ ಮನೆಯಲ್ಲಿ ಒಳ್ಳೆಯ ಅಡುಗೆ ಮಾಡಿದಾಗ ಸೂರಜ್ನನ್ನು ಕರೆಯಲು ಮರೆಯುತ್ತಿರಲಿಲ್ಲ. ಹೀಗೆ ಅವರ ಜೀವನ ತುಂಬ ಸಂತೋಷವಾಗಿ ಸಾಗುತ್ತಿತ್ತು. ಚಂದನ್ಗೆ ಮಾತ್ರ ಕೆಲವು ತಿಂಗಳಿನಿಂದ ಡಾಕ್ಟರ್ ಹೇಳಿದ ವಿಷಯವನ್ನು ತನ್ನೊಳಗೆ ಇಟ್ಟುಕೊಂಡು ಸಂಕಟವನ್ನು ಅನುಭವಿಸುತ್ತಿದ್ದ. ಸೂರಜ್ ಮತ್ತು ಕಲ್ಪನಾಳ ಮುಂದೆ ಎಷ್ಟೇ ಸಂತೋಷದಿಂದ ಇರುವಂತೆ ನಟಿಸುತ್ತಿದ್ದರೂ ಮನಸ್ಸಿನಲ್ಲಿ ಅವನಲ್ಲಿನ ಕೊರತೆ ದುಃಖ ತರಿಸುತ್ತಿತ್ತು. ತಾನು ಎಂದಿಗೂ ತಂದೆಯಾಗುವುದಿಲ್ಲ ಎಂಬ ಸತ್ಯ ಅವನಿಗೆ ತಿಳಿದು ನಿದ್ದೆಯೇ ಬರುತ್ತಿರಲಿಲ್ಲ.
ಚಂದನ್ ಒಮ್ಮೆ ಒಂದು ಗಟ್ಟಿ ನಿರ್ಧಾರಕ್ಕೆ ಬಂದಿದ್ದ. ಇಲ್ಲ, ತಾನಿನ್ನೂ ಯಾವುದೇ ಕಾರಣಕ್ಕೂ ಈ ರಹಸ್ಯವನ್ನು ತನ್ನೊಂದಿಗೆ ಇಟ್ಟುಕೊಳ್ಳುವುದಿಲ್ಲ. ಇದನ್ನು ನಾನು ಕಲ್ಪನಾಳಿಗೆ ಹೇಳದಿದ್ದರೆ ಅವಳಿಗೆ ನಾನು ದ್ರೋಹ ಬಗೆದಂತೆ ಎಂದುಕೊಂಡ. ಯಾವತ್ತಿದ್ದರೂ ಹೇಳಬೇಕಾಗಿದ್ದ ಸತ್ಯ. ಕೊನೆಗೆ ಒಂದು ದಿನ ಗಟ್ಟಿ ನಿಶ್ಚಯ ಮಾಡಿ ಕಲ್ಪನಾ ಒಳ್ಳೆಯ ಮೂಡಿನಲ್ಲಿರುವುದನ್ನು ನೋಡಿ ವಿಷಯ ಹೇಳಬೇಕೆಂದು ತೀರ್ಮಾನಿಸಿಕೊಂಡ. ಅಂದು ಭಾನುವಾರವಾಗಿದ್ದರಿಂದ ಚಂದನ್ಗೆ ರಜೆ ಇತ್ತು. ಕಲ್ಪನಾ, ನಿನಗೊಂದು ವಿಷಯ ಹೇಳಬೇಕಾಗಿದೆ ಎಂದು ಸಣ್ಣ ಧ್ವನಿಯಲ್ಲಿ ಹೇಳುವನು. ಹೌದು ರೀ, ನಾನು ಅಷ್ಟೇ ನಿಮಗೊಂದು ತುಂಬ ಒಳ್ಳೆಯ ವಿಷಯ ಹೇಳುವುದಿದೆ ಎಂದು ಹೇಳುವಳು. ಸರಿ, ಏನದು ಹೇಳು ಎಂದಾಗ, ಇಲ್ಲ, ನೀವು ಮೊದಲು ಹೇಳಿ, ನೀವು ಮೊದಲು ಹೇಳಿದ್ದಲ್ಲವಾ, ಆದ್ದರಿಂದ ನೀವೇ ಹೇಳಿ ಎಂದು ಹೇಳಿದಾಗ, ಇಲ್ಲ, ಲೇಡೀಸ್ ಫಸ್ಟ್, ನೀನೇ ಹೇಳು ಎಂದು ಒತ್ತಾಯ ಮಾಡುವನು ಚಂದನ್. ಚಂದನ್ಗೆ ಕಲ್ಪನಾ ಹೇಳಲಿರುವ ಗುಟ್ಟು ಏನಾಗಿರಬಹುದು ಎಂಬ ತುಂಬ ಕುತೂಹಲದಿಂದ ಕಾಯುತ್ತಿದ್ದ. ಅಷ್ಟರಲ್ಲಿ ಕಲ್ಪನಾ, ಸರಿ ಬಿಡಿ, ನಾನೇ ಹೇಳುತ್ತೇನೆ ಎನ್ನುತ್ತಾ ಚಂದನ್ ಕೈಯನ್ನು ತನ್ನ ಹೊಟ್ಟೆಯ ಮೇಲೆ ಇರಿಸಿಕೊಳ್ಳುತ್ತಾ, ನಿಮ್ಮ ಜೂನಿಯರ್ ನನ್ನ ಹೊಟ್ಟೆಯಲ್ಲಿ ಬೆಳೆಯುತ್ತಿದ್ದಾನೆ, ನನಗೀಗ ಮೂರು ತಿಂಗಳು ಎಂದಾಗ ಸಾವಿರ ಸಿಡಿಲು ಒಂದೇ ಬಾರಿ ಹೊಡೆದಂತಾಗಿತ್ತು ಚಂದನ್ನ ಸ್ಥಿತಿ. ಸರಕ್ಕನೆ ಒಂದೇ ಬಾರಿಗೆ ಕೈಯನ್ನು ಹಿಂತೆಗೆದುಕೊಂಡಿದ್ದ. ಮೊದಲಿಗೆ ಅವನ ಮುಖದಲ್ಲಿದ್ದ ಗಾಬರಿಯನ್ನು ನೋಡಿ ಕಲ್ಪನಾ ಏನೂ ಅರ್ಥವಾಗದೆ ಅವನನ್ನೇ ನೋಡಿದಳು. ನಂತರ ಸಾವರಿಸಿಕೊಂಡು ಸಂತೋಷಗೊಂಡವನಂತೆ ನಟಿಸಿದ. ತಾನು ಬಹುಕಾಲ ಬಚ್ಚಿಟ್ಟ ಒಂದು ರಹಸ್ಯ ಹೇಡ ಹೇಳಲು ತಡವರಿಸುತ್ತಿದ್ದರೆ ಕಲ್ಪನಾ ಅತ್ಯಂತ ಸುಲಭವಾಗಿ ಹೇಳಿದ ರಹಸ್ಯಕ್ಕೆ ಚಂದನ್ನ ಗುಂಡಿಗೆ ನಿಂತೇ ಹೋಗುವುದು ಒಂದು ಬಾಕಿಯಿತ್ತು. ಹಾಗೆಯೇ ಚಂದನ್ನನ್ನು ಅಪ್ಪಿಕೊಂಡು ನಿಂತಳು. ಸರಿ, ಈಗ ನೀವು ಹೇಳಿ, ನೀವು ಏನೋ ಗುಟ್ಟೊಂದು ಹೇಳಬೇಕು ಅಂತ ಬಯಸಿದ್ದೀರಲ್ಲ ಎಂದು ಕೇಳಿದಾಗ ಚಂದನ್ ತಲೆಯಲ್ಲಿ ನೂರೆಂಟು ಆಲೋಚನೆಗಳು ಸುಳಿದಾಡುವುದು. ಈಗ ಆ ವಿಷಯವನ್ನು ಹೇಳುವ ಸಮಯವಲ್ಲವೆಂದುಕೊಂಡು, ಕಲ್ಪನಾ, ನೀನು ಹೇಳಿದ ಈ ಗುಡ್ ನ್ಯೂಸ್ನ ಮುಂದೆ ನನ್ನದೇನೂ ಇಲ್ಲ ಬಿಡು, ಅದೊಂದು ನನಗೆ ಸಣ್ಣದಾಗಿ ಸಿಕ್ಕಿದ ಪ್ರಮೋಷನ್ ಅಷ್ಟೇ ಎಂದು ಮಾತು ಬದಲಿಸುವನು. ಬಾ, ನಾವು ಈ ಸಂತೋಷವನ್ನು ಸೆಲೆಬ್ರೇಟ್ ಮಾಡೋಣ ಎಂದು ಅವಳನ್ನು ಮುದ್ದಾಡಿದ. ನಂತರ ರಾತ್ರಿ ಹೊರಗೆ ಡಿನ್ನರ್ ಮುಗಿಸಿ ಬಂದು ಮಲಗಿದಾಗ ಚಂದನ್ಗೆ ನಿದ್ದೆ ಹತ್ತಿರವೇ ಸುಳಿಯಲಿಲ್ಲ. ತನ್ನನ್ನು ಇಷ್ಟೆಲ್ಲ ಪ್ರೀತಿಸುವ ಕಲ್ಪನಾ ತನಗೆ ಮೋಸ ಮಾಡುತ್ತಿದ್ದಾಳೆ ಎಂದು ತಿಳಿದಾಗ ಚಂದನ್ಗೆ ಹುಚ್ಚನಾಗುತ್ತಿರುವಂತೆ ಭಾಸವಾಗುತ್ತಿತ್ತು.
ಅವಳೊಂದಿಗೆ ಒಳ್ಳೆಯವನಂತೆ ಇದ್ದುಕೊಂಡೇ ಇದಕ್ಕೆ ಕಾರಣ ಯಾರು ಎಂದು ತಿಳಿದುಕೊಳ್ಳಬೇಕೆಂದು ಪ್ರೀತಿಯ ನಾಟಕವಾಡತೊಡಗಿದ್ದ. ಮನಸ್ಸಿನಲ್ಲಿ ಆ ಸಂಶಯ ಕೊರೆಯುತ್ತಲೇ ಇತ್ತು. ಇಷ್ಟರವರೆಗೂ ಕಲ್ಪನಾಳ ಮೊಬೈಲನ್ನು ಒಮ್ಮೆಯೂ ತೆಗೆದು ನೋಡದ ಚಂದನ್ ಆ ದಿನ ಕೆಲಸಕ್ಕೂ ಹೋಗಲು ಮನಸ್ಸಿಲ್ಲದೆ ರಜೆ ಮಾಡಿ ಮನೆಯಲ್ಲಿಯೇ ಇದ್ದ. ಕಲ್ಪನಾ ಸ್ನಾನಕ್ಕೆಂದು ಹೋದಾಗ ಅವಳ ಮೊಬೈಲ್ಗೆ ಒಂದು ಮೆಸೇಜ್ ಬಂದ ಶಬ್ದವಾಗಿತ್ತು. ಚಂದನ್ಗೆ ಈಗ ಅವಳ ಮೊಬೈಲನ್ನು ಒಮ್ಮೆ ಪರಿಶೀಲಿಸಲೇಬೇಕು ಎಂದುಕೊಂಡು ಮೊಬೈಲ್ ತೆಗೆದು ಮೆಸೇಜ್ ನೋಡಿದ. ಅದನ್ನು ನೋಡಿ ಚಂದನ್ ನಿಜಕ್ಕೂ ಆಘಾತಕ್ಕೊಳಗಾಗಿದ್ದ. ಹಾಯ್ ಡಾರ್ಲಿಂಗ್, ಏನು ಮಾಡುತ್ತಿದ್ದೀಯಾ? ನನಗೆ ಇವತ್ತು ತುಂಬ ಕೆಲಸದ ಬ್ಯುಸಿ ಇರೋ ಕಾರಣ ಬರೋಕೆ ಆಗೋಲ್ಲ ಎಂದು ಬರೆದಿತ್ತು. ಆ ಮೆಸೇಜ್ ಬೇರೆ ಯಾರದೂ ಆಗಿರಲಿಲ್ಲ, ತನ್ನ ಆತ್ಮೀಯ ಗೆಳೆಯ ಸೂರಜ್ ಕಳುಹಿಸಿದ್ದ. ಚಂದನ್ಗೆ ಈಗ ಎಲ್ಲ ಮನದಟ್ಟಾಗಿತ್ತು. ಕೂಡಲೇ ಚಂದನ್ ಆ ಮೆಸೇಜನ್ನು ಡಿಲೀಟ್ ಮಾಡಿ ಏನೂ ತಿಳಿಯದವನಂತೆ ಹೊರಗೆ ಬಂದು ಕುಳಿತ. ಕಣ್ಣೀರು ಧಾರಾಕಾರವಾಗಿ ಸುರಿಯುತ್ತಿತ್ತು. ತೋರಿಸಿಕೊಳ್ಳಲಿಲ್ಲ ಅವಳ ಮುಂದೆ. ಕಲ್ಪನಾ ಕಲ್ಪನಾಳಿಗೆ ಇದು ಯಾವುದೇ ವಿಷಯ ತಿಳಿದಿರಲಿಲ್ಲ. ನಂತರ ಮಾರನೇ ದಿನ ಎಂದಿನಂತೆ ಕೆಲಸಕ್ಕೆ ತೆರಳಿದ್ದ. ಚಂದನ್ಗೆ ಅದಾಗಲೇ ಕಲ್ಪನಾಳ ಮೇಲೆ ಸಂಶಯ ಮೂಡಿ ಅದು ಸತ್ಯ ಎಂದು ತಿಳಿದು ಹೋಗಿತ್ತು. ಹೀಗೆ ಒಂದು ದಿನ ಚಂದನ್ ಆಫೀಸಿಗೆ ಹೋದವನು ಕಲ್ಪನಾಳಿಗೆ ತಿಳಿಸದೆ ಮನೆಗೆ ಬಂದಿದ್ದ. ಹಿತ್ತಲ ಕಡೆಯಿಂದ ಬಂದವನು ಮನೆಯಲ್ಲಿ ಜೋರಾದ ನಗು ಕೇಳಿ ಗಾಬರಿಯಾಗಿದ್ದ. ಕಿಟಕಿಯಿಂದ ನೋಡುವಾಗ ತನ್ನ ಊಹೆ ಸರಿಯಾಗಿದೆ. ಸೂರಜ್ ಮತ್ತು ಕಲ್ಪನಾ ಜೊತೆಯಾಗಿ ಮಾತನಾಡುತ್ತಾ ನೋಡಬಾರದ ಸ್ಥಿತಿಯಲ್ಲಿ ಇರುವುದನ್ನು ನೋಡಿ ನಿಜಕ್ಕೂ ಕಣ್ಣೀರಾಗಿದ್ದ. ದಿನ ಕಳೆದಂತೆ ಅವರಿಬ್ಬರು ತುಂಬ ಹತ್ತಿರವಾಗಿದ್ದರು. ನಂತರ ಸ್ವಲ್ಪ ದಿನ ಕಳೆದು ಕಲ್ಪನಾಳ ಬಳಿ ತನಗೆ ಒಂದು ಇಂಪಾರ್ಟೆಂಟ್ ವಿಷಯ ಮಾತನಾಡಲು ಇದೆ ಎಂದು ತಿಳಿಸಿ ಒಂದು ಕಾಗದವನ್ನು ಕಲ್ಪನಾಳ ಕೈಗೆ ನೀಡಿ ಸಹಿ ಹಾಕಲು ಹೇಳಿದನು. ಚಂದನ್ ಏನು ಊಹಿಸಿದ್ದಾನೆ ಎಂದು ಅರಿಯದ ಕಲ್ಪನಾ ಏನೊಂದು ಅರ್ಥವಾಗದೆ ತೆಗೆದು ನೋಡಿದಾಗ ಡಿವೋರ್ಸ್ ಪೇಪರ್ ಆಗಿತ್ತು. ಏನೊಂದು ಅರ್ಥವಾಗದೆ ಕಲ್ಪನಾ ಚಂದನ್ನಲ್ಲಿ ಕೇಳಿದಾಗ ಚಂದನ್ ಡಾಕ್ಟರ್ನ ರಿಪೋರ್ಟನ್ನು ತೋರಿಸುವನು. ತಾನು ತಂದೆಯಾಗಲು ಸಾಧ್ಯವಿಲ್ಲ ಎಂಬ ರಿಪೋರ್ಟನ್ನು ನೋಡಿ ಕಲ್ಪನಾ ನಿಜಕ್ಕೂ ಗಾಬರಿಯಾದಳು.
ಅದು ಏನಾಯ್ತಂದರೆ ಎಂದು ಮಾತು ಶುರು ಮಾಡುವಾಗಲೇ ಚಂದನ್ ಕೈ ತೋರಿಸಿ ಇನ್ನೇನು ಮಾತನಾಡುವುದಕ್ಕೆ ಉಳಿದಿಲ್ಲ, ಸಹಿ ಹಾಕು ಎಂದು ಗದರಿಸುವನು. ತನ್ನೆಲ್ಲ ರಹಸ್ಯ ಚಂದನ್ಗೆ ತಿಳಿಯಿತು ಎಂದು ಮನಗಂಡು ಕಲ್ಪನಾ ಏನೊಂದು ಮಾತನಾಡದೆ ಸಹಿ ಹಾಕುವಳು. ಚಂದನ್ ನೇರ ರೂಮಿಗೆ ಹೋಗಿ ಅವಳ ಬಟ್ಟೆ ಬರೆಗಳನ್ನು ಬ್ಯಾಗಿನಲ್ಲಿ ತುಂಬಿ ಅವಳಿಗೆ ನೀಡಿ ಹೊರಕಳುಹಿಸುವನು. ನಿನ್ನ ಪರಿಹಾರದ ಹಣ ನಿನ್ನ ಅಕೌಂಟಿಗೆ ಬರುತ್ತೆ, ಇನ್ನು ಯಾವುದೇ ಕಾರಣಕ್ಕೂ ನನಗೆ ಮುಖ ತೋರಿಸಬೇಡ ಎಂದು ಹೊರದಬ್ಬುವನು. ಕಲ್ಪನಾ ಅಳುತ್ತಾ ಹೊರಗೆ ಕಾಲಿಡುವಳು. ಇಷ್ಟು ದಿನ ಮನಸ್ಸಿನಲ್ಲಿ ಅದುಮಿಟ್ಟ ಬೇಸರವನ್ನು ಹೊರತಂದು ಚಂದನ್ ಜೋರಾಗಿ ಅಳುವನು. ತಾನು ಮೋಸ ಹೋಗಿದ್ದಕ್ಕಾಗಿ ತುಂಬ ವ್ಯಥೆ ಪಡುವನು. ಎಷ್ಟೊಂದು ಪ್ರೀತಿ ಕೊಟ್ಟಿದ್ದರೂ ಕಲ್ಪನಾ ನನಗೆ ಮೋಸ ಮಾಡಿದ್ದನ್ನು ಯೋಚಿಸಿ ತುಂಬ ಕಣ್ಣೀರು ಹಾಕುವನು. ಕಲ್ಪನಾ ಹೊರಕ್ಕೆ ಬಂದು ಸೀದಾ ಸೂರಜ್ ಕೆಲಸ ಮಾಡುತ್ತಿದ್ದ ಸ್ಥಳಕ್ಕೆ ಬರುವಳು. ಅಲ್ಲಿ ಸೂರಜ್ನೊಂದಿಗೆ ಮತ್ತೊಬ್ಬ ಹುಡುಗಿಯನ್ನು ನೋಡಿ ಗಾಬರಿಯಿಂದ ಸೂರಜ್ನೊಂದಿಗೆ ನಡೆದ ವಿಷಯಗಳನ್ನೆಲ್ಲ ತಿಳಿಸುವಳು. ಅವಳ ಮಾತುಗಳನ್ನು ಕೇಳಿ ಸೂರಜ್ ಅವಳನ್ನು ಗದರಿಸುವನು. ಓಹೋ, ನಿನ್ನನ್ನು ಗಂಡ ಬೇಡ ಎಂದು ಹೊರಹಾಕಿದ್ದಾನಾ? ನಿನಗೆ ಜೀವನ ಸಾಗಿಸಲು ಒಂದು ಮಗುವಿನ ಅವಶ್ಯಕತೆ ಇದ್ದಿದ್ದರಿಂದ ನಾನು ಅದನ್ನು ಕರುಣಿಸಿದೆ. ಈಗ ನಿನ್ನ ಗಂಡ ಬೇಡ ಎಂದು ನಿನ್ನನ್ನು ದೂರ ಮಾಡಿದರೆ ನಾನು ನಿನ್ನನ್ನು ವಿವಾಹ ಮಾಡಿಕೊಳ್ಳುವೆ ಎಂದುಕೊಂಡೆಯಾ? ನೆವರ್. ನನಗೆ ನಿನ್ನಂತಹ ಬೇಕಾದಷ್ಟು ಜನ ಹುಡುಗಿಯರು ಸಿಗುತ್ತಾರೆ. ಅದೂ ಅಲ್ಲದೆ ನನ್ನ ಈ ಕೆಲಸದ ಸ್ಥಳಕ್ಕೆ ಬಂದು ನೀನು ತೊಂದರೆ ಕೊಡಬೇಡ. ಹುಷಾರ್, ಇನ್ನು ಮೇಲೆ ನನಗೆ ಫೋನ್ ಕೂಡ ಮಾಡಬೇಡ ಎಂದು ಹೇಳಿ ಆ ಹುಡುಗಿಯ ಭುಜಕ್ಕೆ ಕೈ ಹಾಕಿ ಒಳ ಹೋಗುವನು. ಇಷ್ಟು ದಿನ ಪ್ರೀತಿಯ ಮಾತುಗಳನ್ನಾಡಿ ತನ್ನನ್ನು ಮೋಡಿ ಮಾಡಿದ ಸೂರಜ್ ಇಂದು ತನ್ನ ಅಸಲಿ ಸ್ವಭಾವವನ್ನು ತೋರಿಸಿದ್ದ. ಕಲ್ಪನಾ ತಾನು ಮಾಡಿದ ತಪ್ಪಿಗೆ ಎಲ್ಲವನ್ನೂ ನಾನೇ ಅನುಭವಿಸಬೇಕು ಎಂದು ತವರು ಮನೆಯ ಕಡೆಗೆ ಹೆಜ್ಜೆ ಹಾಕುವಳು. ಮಗು ಆಗದೇ ಇದ್ದರೂ ಪರವಾಗಿಲ್ಲ, ತಾನು ದಾರಿ ತಪ್ಪಬಾರದಾಗಿತ್ತು. ಇಷ್ಟೊಂದು ಒಳ್ಳೆಯ ಜೀವನವಾಗಿತ್ತು ನನ್ನದು. ಕ್ಷಣಿಕ ಸುಖಕ್ಕಾಗಿ ಗಂಡನನ್ನೇ ಮೋಸ ಮಾಡಿದೆ ಎಂದು ಕಣ್ಣೀರು ಹಾಕುತ್ತಾ ಮುಂದಿನ ದಿನಗಳನ್ನು ಕಳೆಯುವಳು. ಮುಗಿಯಿತು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.